I T city ಬೆಂಗಳೂರಿಗೆ ಬೆಂಗಳೂರಿಗರಿಗೆ ಮತ್ತೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ಸೇವೆ, ಮೆಜೆಸ್ಟಿಕ್ನಿಂದ ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ಸೇವೆ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ಕೊಡುವಂತಹ ಬಗ್ಗೆ ಚಿಂತನೆಯನ್ನ ನಡೆಸಲಾಗಿದೆ. ಬರೋಬ್ಬರಿ ನಲವತ್ತೊಂದು ಸಾವಿರ ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೆಯಲಿದೆ. ಕೇಂದ್ರ ಸರ್ಕಾರದ ಉಪನಗರ ರೈಲ್ವೆ ಯೋಜನೆಯಲ್ಲಿ ಅನುಮೋದನೆಯನ್ನ ಕೊಡಲಾಗಿದೆ. ಎರಡು ಸಾವಿರದ ಮೂವತ್ತರ ಮಾರ್ಚ್ ಒಂಬತ್ತರ ಒಳಗೆ ಈ ಒಂದು ಕಾಮಗಾರಿ ಪೂರ್ಣಗೊಳ್ಳೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಬಹಳಷ್ಟು ಖುಷಿ ಪಡುವಂತಹ ವಿಚಾರವೇ ಬೆಂಗಳೂರಿಗರಿಗೆ. ಅದರಲ್ಲೂ ಕೂಡ ಫ್ಲೈಟನ್ನೇ ಓಡಾಡೋದಕ್ಕೆ ಅವಲಂಬಿತವಾಗಿರುವಂಥವ್ರಿಗೆ ಇದು ಬಹಳಷ್ಟು ಖುಷಿ. ಯಾಕಂತ ಹೇಳಿದ್ರೆ ಈಗ ಏರ್ಪೋರ್ಟ್ ಬಸ್ಗಳಲ್ಲಿ ಓಡಾಡಬೇಕು ಅಂದ್ರೂ ಕೂಡ ಟ್ರಾಫಿಕ್ ಕಿರಿಕಿರಿ ಅಂತೂ ಇದ್ದೇ ಇರುತ್ತೆ. ಆ ಟ್ರಾಫಿಕ್ನ ದಾಟಿ ಏನು ಮೊದಲೇ ಅಲ್ಲಿ ಇರಬೇಕಾಗುತ್ತೋ ಆ ಒಂದು ಸಮಯಕ್ಕೆ ತಕ್ಕಂತೆ ಹೋಗೋದಕ್ಕೆ ಬಹಳಷ್ಟು ಕಷ್ಟ ಆಗ್ತಾ ಇತ್ತು. ಜೊತೆಗೆ ಒಂದು ಕಡೆ ಕ್ಯಾಬ್ ಜೊತೆಲಿ ಅವಲಂಬನೆ ಮಾಡ್ಕೊಂಡಿದ್ರು ಟ್ರಾಫಿಕ್ ಬಿಸಿ ಫ್ಲೈಟಲ್ಲಿ ಓಡಾಡೋರ್ಗೆ ಏರ್ಪೋರ್ಟ್ಗೆ ರೀಚ್ ಆಗಬೇಕು ಅನ್ನೋರ್ಗೆ ತಡ್ತಾ ಇತ್ತು. ಆದರೆ ಮೆಟ್ರೋ ಬಂದರೆ ಆ ಮಾತು ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ಆನ್ ಟೈಮ್ಗೆ ಹೇಳಿದ ಟೈಮ್ಗೆ ಅವರು ತಲುಪುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಬಹಳಷ್ಟು ಗುಡ್ ನ್ಯೂಸ್ ಬೆಂಗಳೂರಿಗರಿಗೆ. ಅದರಲ್ಲೂ ಕೂಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ಸೇವೆ ಕೊಡೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಅದರಲ್ಲೂ ಕೂಡ ಎರಡು ಸಾವಿರದ ಮೂವತ್ತರ ಮಾರ್ಚ್ ಒಂಬತ್ತನೇ ತಾರೀಕಿನ ಒಳಗೆ ಈ ಒಂದು ಮೆಟ್ರೋ ಸಂಚಾರ ಕಂಪ್ಲೀಟ್ ಆಗಿ ಆರಂಭವಾಗುವಂತಹ ಸಾಧ್ಯತೆ ಬಹಳಷ್ಟಿದೆ. ಇನ್ನು ಈ ಒಂದು ಮೆಟ್ರೋ ಓಡಾಟಕ್ಕೆ ಬರೋಬ್ಬರಿ ಮೆಟ್ರೋ ಏನು ನಡೆಯುತ್ತೆ ಅದಕ್ಕೆ ನಲವತ್ತೊಂದು ಸಾವಿರ ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಈಗಾಗಲೇ ಅನುಮೋದನೆಯನ್ನ ಕೇಂದ್ರ ಸರ್ಕಾರದ ಉಪನಗರ ರೈಲ್ವೆ ಯೋಜನೆಯಲ್ಲಿ ಕೊಡಲಾಗಿದೆ. ಎರಡ್ ಸಾವಿರದ ಮೂವತ್ತರ ಮಾರ್ಚ್ ಒಂಬತ್ತರ ಒಳಗೆ ಈ ಒಂದು ಕಾಮಗಾರಿ ಪೂರ್ಣಗೊಳ್ಳುವಂತೆ ಸೂಚನೆಯನ್ನ ಕೊಡಲಾಗಿದೆ. ಇದರಿಂದಾಗಿ ಸದ್ಯಕ್ಕೆ ಬೆಂಗಳೂರಿಗರಿಗೆ ಬಹಳಷ್ಟು ಖುಷಿ ಕೊಡುವಂತಹ ಸುದ್ದಿ ಇದು. ಅದರಲ್ಲೂ ಕೂಡ ಇನ್ನು ಮೆಜೆಸ್ಟಿಕ್ನಿಂದ ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ಸೇವೆ ಆರಂಭವಾಗಲಿದೆ. ಇನ್ನು ಎರಡ್ ಸಾವಿರದ ಮೂವತ್ತರ ಮಾರ್ಚ್ ಒಳಗೆ ಈ ಒಂದು ಕಾಮಗಾರಿ ಕಂಪ್ಲೀಟ್ ಮಾಡಬೇಕು ಎನ್ನುವಂತಹ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಗಣೇಶ್ ಹೆಗ್ಡೆ. ಎಸ್ ಗಣೇಶ್, ಗಮನಿಸೋದಾದ್ರೆ ಬೆಂಗಳೂರಿಗರಿಗೆ ಅತಿ ದೊಡ್ಡ ಖುಷಿ. ಅದರಲ್ಲೂ ಕೂಡ ಆನ್ ಟೈಮ್ಗೆ ಏರ್ಪೋರ್ಟ್ಗೆ ಹೋಗಬೇಕು ಅಂದ್ರೆ ಟ್ರಾಫಿಕ್ ಬಿಸಿ ತಡ್ತಾ ಇತ್ತು. ಏರ್ಪೋರ್ಟ್ ಬಸ್ನ ಅವಲಂಬಿಸಿರಲಿ ಅಥವಾ ಕ್ಯಾಬ್ನೇ ಅವಲಂಬಿಸಿರಲಿ ಟ್ರಾಫಿಕ್ನ ದಾಟ್ಕೊಂಡೇ ಹೋಗಬೇಕಾಗಿದ್ದು. ಆದ್ರೆ ಮೆಟ್ರೋ ಹಾಗಲ್ಲ, ಬಹಳಷ್ಟು ಸಮಯಕ್ಕೆ ಸರಿಯಾಗಿ ತಲುಪುವಂಥದ್ದು. ಇದು ಬೆಂಗಳೂರಿಗರಿಗೆ ಎಷ್ಟರ ಮಟ್ಟಿಗೆ ಖುಷಿ ತಂದುಕೊಟ್ಟಿದೆ ಅಂತ?
ಹಾ, ಖಂಡಿತವಾಗ್ಲೂ ಅಮೃತ, ಮುಖ್ಯವಾಗಿ ರಾಜಧಾನಿ ಬೆಂಗಳೂರು, ಅದರಲ್ಲೂ ನಗರದ ಹೃದಯ ಭಾಗ ಮೆಜೆಸ್ಟಿಕ್ ನಲ್ಲಿ ಸಾಕಷ್ಟು ಸಂಚಾರ ದಟ್ಟಣೆ ಇರುವಂತದ್ದು. ಇಲ್ಲಿಂದ ಕನೆಕ್ಟಿವಿಟಿ ಅಂದ್ರೆ ನಗರದ ಬೇರೆ ಬೇರೆ ಭಾಗಗಳಿಂದ ಬರುವಂತವರು ಜನರು ಇಲ್ಲಿಂದಾನೆ ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ ಇಂದ ಬೇರೆ ಬೇರೆ ಕಡೆ ಸಂಚಾರವನ್ನು ಮಾಡ್ತಾರೆ. ಅಂದ್ರೆ ಇದೊಂದು ರೀತಿಯಲ್ಲಿ ಹೃದಯ ಭಾಗ ಅಂತಾನೆ ಕರೆಸ್ಕೊಳ್ಳುತ್ತೆ. ಇದರಿಂದ ಏರ್ಪೋರ್ಟ್ ಹೋಗುವಂತವ್ರು ಈಗಾಗಲೇ ಹೆಬ್ಬಾಳ, ಮೇಕ್ರಿ ಸರ್ಕಲ್ ಆ ಒಂದು ಜಾಗದಲ್ಲಿ ಸಾಕಷ್ಟು ಸಂಚಾರ ದಟ್ಟಣೆ ಇದೆ. ಸುಲಲಿತವಾಗಿ ಏರ್ಪೋರ್ಟ್ ಹೋಗೋರು ಹಾಗೂ ಏರ್ಪೋರ್ಟ್ ಇಂದ ನಗರಕ್ಕೆ ಬರೋರಿಗೆ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅನ್ನುವಂತಹ ಆರೋಪಗಳಿತ್ತು. ಮುಖ್ಯವಾಗಿ ಆ ಅಂತಾರಾಷ್ಟ್ರೀಯ ಮಟ್ಟದಿಂದ ಬರುವಂತಹ ಡೆಲಿಗೇಷನ್ಸ್ ಇರ್ಬೋದು, ಆ ಇಲ್ಲಿ ಏರ್ ಶೋಗಳಾದಂತಹ ದೊಡ್ಡ ದೊಡ್ಡ ಇವೆಂಟ್ಸ್ ಗಳಿಗೆ ಬೇರೆ ಬೇರೆ ಫಾರಿನರ್ಸ್ ಬಂದ ಸಂದರ್ಭದಲ್ಲಿ ಅಥವಾ ಉದ್ಯಮಿದಾರರು ಬಂದ ಸಂದರ್ಭದಲ್ಲಿ ಇಲ್ಲಿನ ಸಂಚಾರ ದಟ್ಟಣೆ ಸಿಲುಕಿ ಅದನ್ನ ಸಮಾಜ ಜಾಲತಾಣದಲ್ಲೂ ಕೂಡ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದನ್ನ ನಾವು ನೋಡ್ಬೋದು. ಹಾಗಾಗಿ ಕಳೆದ ಹಲವು ವರ್ಷಗಳಿಂದ ಮೆಟ್ರೋ ಕಾಮಗಾರಿ ಕೂಡ ನಡೀತಾ ಇದೆ. ಇದೀಗ ಅಂತಿಮ ಹಂತಕ್ಕೆ ತಲುಪಿದ್ದು ಕೆಲವೇ ತಿಂಗಳುಗಳಲ್ಲಿ ಅದು ಆ ವಾಣಿಜ್ಯ ಸಂಚಾರಕ್ಕೆ ಮುಕ್ತ ಆಗುತ್ತೆ ಅನ್ನುವಂತಹ ಮಾಹಿತಿ ಈಗ ಸಿಕ್ಕಿರುವಂತದ್ದು. ಸಹಜವಾಗಿ ಮೆಜೆಸ್ಟಿಕ್ ನಿಂದ ಏರ್ಪೋರ್ಟ್ಗೆ ಅಂತಂದ್ರೆ ಸುಲಲಿತವಾದ ಪ್ರಯಾಣಕ್ಕೆ ಈ ಒಂದು ಏನು ಮೆಟ್ರೋ ರೈಲು ಒಂದ್ ರೀತಿಯ ಸಹಕಾರಿ ಆಗಲಿದೆ ಅನ್ನುವಂಥದ್ದು ಸ್ಪಷ್ಟ ಆಗತ್ತೆ. ಅದರಲ್ಲೂ ಕೂಡ ಈ ಉದ್ಯಮದಾರರಿಗೆ ಹಾಗೇನೆ ಹೊರ ರಾಜ್ಯಗಳಿಗೆ ತೆರಳುವಂತವರು, ಹೊರ ರಾಜ್ಯದಿಂದ ಬರುವಂತಹ ಪ್ರಯಾಣಿಕರಿಗೆ, ಜನಸಾಮಾನ್ಯರಿಗೆ ಈ ಒಂದು ಮೆಟ್ರೋ ಅವಲಂಬನೆ ಸಾಕಷ್ಟು ಉತ್ತಮವಾಗತ್ತೆ. ಆದ್ರೆ ಅದರ ಪ್ರೈಸ್ ಯಾವ ರೀತಿ ಇರ್ತಾರೆ ಅನ್ನೋದು ಕೂಡ ಆ ಗಣನೆಗಾಗತ್ತೆ. ಈಗಾಗಲೇ ಕ್ಯಾಬು, ಓಲಾ, ಬೇರೆ ಬೇರೆ ಅಗ್ರಿಗೇಟರ್ಗಳ ಆ್ಯಪ್ಗಳ ಮೂಲಕ ಸಂಚಾರ ಮಾಡ್ತಂತಹ ವಾಣಿಜ್ಯ ವಾಹನಗಳು ದುಪ್ಪಟ್ಟು ವಸೂಲಿಯನ್ನು ಮಾಡ್ತಾ ಇರುವಂತ ನೋಡ್ಬೋದು. ಒಂದೆಡೆ ಟ್ರಾಫಿಕ್ ಜಾಮ್, ಇನ್ನೊಂದೆಡೆ ದರ ಏರಿಕೆ ಸಾಕಷ್ಟು ಗ್ರಾಹಕರನ್ನ, ಅದರಲ್ಲೂ ಪ್ರಯಾಣಿಕರನ್ನ ಕಂಗೆಟ್ಟ ಕಂಗ ಕಂಗಾಲಾಗಿಸಿತ್ತು. ಇದೀಗ ನೇರವಾಗಿ ಬೆಂಗಳೂರು ನಗರ ಕೇಂದ್ರ ಭಾಗ, ಹೃದಯ ಭಾಗ ಮೆಜೆಸ್ಟಿಕ್ಕಿಗೆ ಕನೆಕ್ಟಿವಿಟಿ ಕೊಡುವಂತಹ ಮೆಟ್ರೋ ಸೇವೆ ಆರಂಭ ಆಗುವಂಥದ್ದು ಪ್ರಯಾಣಿಕರಿಗೆ, ಅದರಲ್ಲೂ ಕೂಡ ರಾಜಧಾನಿ ಬೆಂಗಳೂರಿಗರಿಗೆ ಇದು ಖುಷಿ ಪಡುವಂತಹ ವಿಚಾರ.
Thank you thank you Ganesh Hegde ತಮ್ಮೆಲ್ಲ ಡೀಟೇಲ್ಸ್ಗಾಗಿ.